ರಾಜ್ಯದಲ್ಲಿ ಕುರ್ಚಿ ಕಾದಾಟ ಜೋರಾಗಿದೆ. ಇಂದು ಬೆಳಗ್ಗೆ ಸಿದ್ದರಾಮಯ್ಯ ಅವರ ಕಾವೇರಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಅರೇಂಜ್ ಮಾಡಲಾಗಿತ್ತು. ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಆ ಒಂದು ಮೀಟಿಂಗ್ಗೆ ಯಾವುದೇ ಶಾಸಕರಾಗ್ಲಿ ಯಾವುದೇ ಪಿಎಗಳಾಗ್ಲಿ ಯಾರು ಕೂಡ ಅಲೋ ಮಾಡಿರ್ಲಿಲ್ಲ. ಬಹಳಷ್ಟು ಗೌಪ್ಯತೆ ಮಾತುಗಳನ್ನ ಆಡಿರುವಂತದ್ದು. ಇದೀಗ ಸಿಎಂ ಮತ್ತು ಡಿಸಿಎಂ ಇಬ್ರು ಕೂಡ ಸೇರಿ ಜಂಟಿ ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಅಲ್ಲಿ ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಆ ಸುದ್ದಿಗೋಷ್ಠಿಯಲ್ಲಿ ಅಂತ ನೋಡ್ತಾ ಹೋದ್ರೆ, ಅನಗತ್ಯವಾಗಿ ಕೆಲವು ಗೊಂದಲ ನಿರ್ಮಾಣ ಆಗಿದೆ. ನಮ್ಮ ಉದ್ದೇಶ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ, ನಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಯಾವುದೂ ಕೂಡ ಇಲ್ಲ, ಮುಂದೆಯೂ ಯಾವುದೇ ವ್ಯತ್ಯಾಸಗಳು ಬರಲ್ಲ, ನಾವಿಬ್ರು ಒಟ್ಟಿಗೆ ಹೋಗ್ತೀವಿ ಅಂತ ಸುದ್ದಿಗೋಷ್ಠಿಯಲ್ಲಿ ಡಿ ಕೆ she ಎದುರು ಸಿದ್ದರಾಮಯ್ಯ ಹೇಳಿರುವಂತದ್ದು. ಇನ್ನು ನಾವಿಬ್ರು ಹೈಕಮಾಂಡ್ ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀವಿ. ಸುಳ್ಳು ಅಪವಾದ ಬಿಜೆಪಿ ಜೆಡಿಎಸ್ ನವರ ಚಾಳಿ ಆಗೋಗ್ಬಿಟ್ಟಿದೆ. ಬಹಳಷ್ಟು ಸುಳ್ಳು ಆರೋಪಗಳನ್ನ ಸಮರ್ಥವಾಗಿ ಎದುರಿಸುತ್ತೇವೆ. ಅವರಿಬ್ಬರು ಸೇರಿದ್ರು ಕೂಡ, ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಸೇರಿದ್ರು ಕೂಡ ಎಂಬತ್ತೆರಡು ಆಗಬಹುದೇ ಹೊರತು ಜಾಸ್ತಿ ಆಗಲ್ಲ ಅಂತ ಸಿದ್ದರಾಮಯ್ಯ ಈ ಒಂದು ಏನು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ವಿರುದ್ಧ ಕೂಡ ಗುಡುಗಿದ್ದಾರೆ. ಇನ್ನು ಆ ಮತ್ತೊಂದು ಕೆಲವೊಂದು ವಿಚಾರ ಅಂತ ಹೇಳಿದ್ರೆ, ಶಾಸಕರು ಈಗಾಗಲೇ ಕೇಂದ್ರಕ್ಕೆ ಹೋಗಿದ್ದಾರೆ. ಆ ಕುರಿತು ಕೂಡ ಸಿದ್ದರಾಮಯ್ಯನವರು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ನಾನು ಈ ಹಿಂದೆ ರೀಶಫಲ್ ಮಾಡ್ತೀವಿ ಅಂತ ಹೇಳಿದ್ದಕ್ಕಾಗಿ ಕೆಲವು ಶಾಸಕರು ಕೇಂದ್ರಕ್ಕೆ ಹೋಗಿರಬಹುದು. ಕೆಲವರು ಕೆಲವರು ಶಾಸಕರೇನಿದ್ದಾರೆ ಅವ್ರು ನನ್ನ ಜೊತೆ ಬಂದು ಕೂಡ ಮಾತನಾಡಿದ್ದಾರೆ. ಅಲ್ಲಿ ಹೋಗಿ ಮಂತ್ರಿ ಮಾಡಿ ಅಂತ ಕೇಳ್ಕೊಳ್ಳೋ ಚಾನ್ಸ್ ಇರ್ಬೋದನೋ ಅದಕ್ಕೆ ಹೋಗಿರ್ಬೋದು ಅಂತ ಸಮರ್ಥನೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನೊಂದು ಒಟ್ಟಾರೆ ನಾವು ಹೈಕಮಾಂಡ್ ನಿರ್ಧಾರ, ಅವ್ರು ಏನ್ ಸೂಚನೆಯನ್ನ ಕೊಡ್ತಾರೆ ಅದೇ ರೀತಿಯಾಗಿ ನಾನು ಮತ್ತು ಡಿ ಕೆ ಶಿವಕುಮಾರ್ ಇಬ್ರು ಕೂಡ ನಡ್ಕೊಳ್ತೀವಿ ಅಂತ ಸಿದ್ದರಾಮಯ್ಯ ತಿಳಿಸಿದ್ರು. ಇನ್ನು ಡಿ ಕೆ ಶಿವಕುಮಾರ್ ಕೂಡ ಈಗ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ರಾಜ್ಯದ ಜನರ ಆಸೆ ಆಶೋತ್ತರ ಏನಿದೆ ಅದನ್ನ ಈಡೇರಿಸಬೇಕಾದದ್ದು ಪಕ್ಷದ ಕರ್ತವ್ಯ ಆಗಿದೆ. ಹಿಂದೆ ಹೈಕಮಾಂಡ್ ಮಾಡಿದ ನಿರ್ಧಾರದಂತೆ ನಡೆದುಕೊಂಡು ಹೋಗ್ತೀವಿ, ಇವತ್ತು ಕೂಡ ಅದೇ ರೀತಿಯಾಗಿ ಆ ನಡೆದುಕೊಂಡು ಹೋಗ್ತೀವಿ. ಜನರಿಗೆ ನಾವ್ ಏನ್ ಮಾತನ್ನ ಕೊಟ್ಟಿರ್ತೀವಿ ಆ ಮಾತಿನ ಪ್ರಕಾರವೇ ನಡೆದುಕೊಂಡು ಹೋಗ್ತೀವಿ. ನಮ್ಮ ನಡುವೆ ಭಿನ್ನಾಭಿಪ್ರಾಯಗಳಿಲ್ಲ, ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಅಂತಿಮ ತೀರ್ಮಾನ ಅಂತ ಮತ್ತೆ ಆ ಒಂದು ಹೇಳಿಕೆಯನ್ನ ಪುನರುಚ್ಚರಿಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯನವರು. ಇನ್ನೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮಾತನಾಡ್ತಾ ಹೋಗ್ತಿದ್ದಾರೆ. ಏನೆಲ್ಲ ಆಗ್ತಾ ಇದೆ ಈ ಕುರ್ಚಿ ಆಟದಲ್ಲಿ, ಇದನ್ನೆಲ್ಲವನ್ನ ಕೂಡ ಅಪ್ಡೇಟ್ಸ್ ನ ಕೊಡ್ತಾ ಹೋಗ್ತೀವಿ ಕರ್ನಾಟಕ ಟಿವಿಯಲ್ಲಿ.